ಬೆಂಗಳೂರು ಮೈಸೂರು ಮುಖ್ಯ ರಸ್ತೆಯಲ್ಲಿರುವ ರಾಜರಾಜೇಶ್ವರಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ ಕದಂಬ ಸಭಾಂಗಣದಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಆಗಮಿಸಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿವಿಧ ಭಾಷೆಯ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಹಮ್ಮಿಕೊಂಡಿದ್ದ 69ನೇ ಕನ್ನಡ ರಾಜ್ಯೋತ್ಸವ ಕಲಾ-ಸಿರಿ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕನ್ನಡದ ಪ್ರಸಿದ್ಧ ವ್ಯಕ್ತಿಗಳು, ಕರ್ನಾಟಕದ ಪ್ರೇಕ್ಷಣೀಯ ಸ್ಥಳಗಳ ಕುರಿತು ಸ್ಥಳದಲ್ಲೇ ಕೇಳಿದ ರಸಪ್ರಶ್ನೆಗಳಿಗೆ ಉತ್ತರಿಸಿದ ವಿದ್ಯಾರ್ಥಿಗಳಿಗೆ ಆಕರ್ಷಕ ಬಹುಮಾನಗಳನ್ನು ವಿತರಿಸಲಾಯಿತು. ಅಲ್ಲದೆ 1 ಲಕ್ಷ ರೂಪಾಯಿಗಳನ್ನು ಗೌರವಯುತವಾಗಿ ಪದ್ಮಶ್ರೀ ಪುರಸ್ಕೃತ ಡಾ.ಚಂದ್ರಶೇಖರ ಕಂಬಾರ ಅವರಿಗೆ ನೀಡುವ ಮೂಲಕ ಸನ್ಮಾನಿಸಿ ಗೌರವಿಸಲಾಯಿತು. ಸಾಹಿತಿ ಹಾಗೂ ಪದ್ಮಶ್ರೀ ಪುರಸ್ಕೃತ ಡಾ.ಚಂದ್ರಶೇಖರ ಕಂಬಾರ, ರಾಜರಾಜೇಶ್ವರಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ ಸ್ಥಾಪಕ ಕುಲಪತಿ ಡಾ.ಎ.ಸಿ. ಷಣ್ಮುಗಂ, ಕಾರ್ಯಕಾರಿ ನಿರ್ದೇಶಕ ಡಾ.ಎಸ್. ವಿಜಯಾನಂದ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿ.ಎನ್. ಸೀತಾರಾಮ್, ವೈದ್ಯಕೀಯ ಅಧೀಕ್ಷಕ ಡಾ.ಪ್ರವೀಣ್ ಕುಮಾರ್, ಪ್ರಾಂಶುಪಾಲ ಡಾ.ಎಸ್. ನವೀನ್, ಉಪಪ್ರಾಂಶುಪಾಲ ಡಾ.ಬಸವರಾಜ್ ಭಂಡಾರೆ, ಡಾ.ಜ್ಯೋತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡುತ್ತೆ ಬಂದಿದ್ದೇವೆ. ಪ್ರತಿ ವರ್ಷ ಗಣ್ಯರು ಬಂದಿದ್ದಾರೆ. ಇವತ್ತಿನ ಮುಖ್ಯ ಅತಿಥಿಗಳಾದ ಶ್ರೀ ಚಂದ್ರಶೇಖರ ಕಂಬಾರು, 95 ಇಯರ್ಸ್ ಓಲ್ಡ್, ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತುಂಬ ಸಂತೋಷ. ಇವರು ಕನ್ನಡದಲ್ಲಿ ಎಲ್ಲ ರೀತಿಯ ಸಾಹಿತ್ಯ ಬರೆದವರೇ. ಇವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ, ಪದ್ಮಭೂಷಣ, ಜ್ಞಾನಪೀಠ ಪ್ರಶಸ್ತಿಗಳನ್ನು ನೀಡಿದೆ.
ನಿಮಗೆಲ್ಲ ಮತ್ತೊಮ್ಮೆ ಶುಭಾಶಯಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಹಿಂದ್, ಜೈ ಕರ್ನಾಟಕ.
ಸಣ್ಣ ಫಂಕ್ಷನ್ ಇಟ್ಕೊಂಡಿದ್ರು. ನಾನೇನು ಅರ್ಹನಲ್ಲ, ಅರ್ಹನು ಅಂತ ತಿಳ್ಕೊಂಡಿರಲಿಲ್ಲ. ಆದರೆ ಭಾರತದಿಂದ ಹೋದವನು ನಾನೊಬ್ಬನೇ. ಆಮೇಲೆ ನನ್ನನ್ನು ಮಾತಾಡಿ ಅಂತಂದಾಗ, ನಾನು ನೀವು ಮಾತಾಡೋದಿಲ್ಲೇನೋ ಹೇಳಿ, ಏನು ಹೇಳಬೇಕು ಹೇಳಿ, ನಾವು ಹೇಳ್ತೀವಿ ಅಂತ. ಇಲ್ಲ, ನಾನೇ ಹೇಳ್ತೇನೆ ಬಿಡ್ರಿ ಅಂತ ಹೇಳ್ತಾರೆ. ಆಯಿತು, ಹಾಗಿದ್ರೆ ನೀವು ಹೇಳೋದಾದ್ರೆ ಹೇಳ್ಕೊಡ್ರಿ ಅಂತ ಹೇಳ್ತಾರೆ. ಆಮೇಲೆ ನಾನು ಆ ಸಂದರ್ಭದಲ್ಲಿ ಆ ದೇಶದಲ್ಲಿ ನಾನು ಒಂದು ಸಣ್ಣ ಭಾಷಣ ಮಾಡಿದೆ. ಸಣ್ಣ ಭಾಷಣ ಮಾಡಿದಾಗ ಅದು ಯಾವ ಭಾಷೆ ಅಂತ ಗೊತ್ತಿಲ್ಲ, ಯಾವ ದೇಶ ಅಂತ ಗೊತ್ತಿಲ್ಲ, ಏನೇನು ಗೊತ್ತಿಲ್ಲ. ನನ್ನನ್ನು ಅಲ್ಲಿ ಕರೆಸಿದ್ರು, ಮಾತಾಡ್ರಿ ಅಂತ. ಏನು ಮಾತಾಡಬೇಕು? ಆಯ್ತಪ್ಪ, ನೀವು ಯಾರೋ ದೊಡ್ಡ ಮನುಷ್ಯರಿದ್ದೀರಿ, ಇಷ್ಟು ದೊಡ್ಡ ಮನುಷ್ಯರು ಇರೋದ್ರಿಂದಲೇ ನನ್ನಂಥ ಒಬ್ಬ ದಡ್ಡನ್ನ ಇಲ್ಲಿ ತಂದು ನೀವು ಮಧ್ಯದಲ್ಲಿ ನಿಲ್ಲಿಸಿ ಸನ್ಮಾನ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ. ಇರ್ಬೋದೇನೋ ಅಂತ ಹೇಳ್ತಾರೆ. ಪಾಪ ಅವ್ರು ಸುಮ್ಮನಾದರು.